कांशीराम जी वादा अमर रहे, अमर रहे, अमर रहे। कांशीराम जी का वादा अमर रहे, अमर रहे, अमर रहे। ಕಾನ್ಶಿರಾಮ್ ಜಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಕಾನ್ಶಿರಾಮ್ ಜಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಕಾನ್ಶಿರಾಮ್ ಜಿರವರ ತತ್ವಾದರ್ಶಗಳು ಆಚರಣೆಗೆ ಬರಲಿ. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
ಇತಿಹಾಸವ ಆಳಲು ಅಣಿಯಾಗುತ್ತಿದೆ ಬಹುಜನ ಸಮಾಜ ತನ್ನ ದೇಶವ. ಆಳಲು ಅಣಿಯಾಗುತ್ತಿದೆ ಬಹುಜನ ಸಮಾಜ ತನ್ನ ದೇಶವ. ಕಣ್ಣು ತೆರೆದು ನೋಡು ಓ ಬಹುಜನ ಬಂಧು, ಇತಿಹಾಸವ ಆಳಲು ಅಣಿಯಾಗುತ್ತಿದೆ ಬಹುಜನ ಸಮಾಜ ತನ್ನ ದೇಶವ. ಆಳಲು ಅಣಿಯಾಗುತ್ತಿದೆ ಬಹುಜನ
ಸಮಾಜ ತನ್ನ ದೇಶವ.
ಮನುವಾದಿಗಳ ಮರ್ಮ ಭೇದಿಸಿ ಒಡೆದ ಜಾತಿಗಳನ್ನು ಒಂದುಗೂಡಿಸಿ.
ಮನುವಾದಿಗಳ ಮರ್ಮ ಭೇದಿಸಿ ಒಡೆದ ಜಾತಿಗಳನ್ನು ಒಂದುಗೂಡಿಸಿ.
ಆ ಮನುವಾದಿಗಳ ಮರ್ಮ ಭೇದಿಸಿ ಒಡೆದ ಜಾತಿಗಳನ್ನು ಒಂದುಗೂಡಿಸಿ.
ಮನುವಾದಿಗಳ ಮರ್ಮ ಭೇದಿಸಿ ಒಡೆದ ಜಾತಿಗಳನ್ನು ಒಂದುಗೂಡಿಸಿ.
ಜಾತಿ ಜನಸಂಖ್ಯೆವಾರು ಅಧಿಕಾರ ಹಂಚಿಕೊಂಡು,
ಜಾತಿ ಜನಸಂಖ್ಯೆವಾರು ಅಧಿಕಾರ ಹಂಚಿಕೊಂಡು,
ಆಳೋಣ ಬನ್ನಿ ಸಾಮ್ರಾಜ್ಯವ, ನಾವು
ಆಳೋಣ ಬನ್ನಿ ಸಾಮ್ರಾಜ್ಯವ.
ಕಣ್ಣು ತೆರೆದು ನೋಡು ಓ ಬಹುಜನ ಬಂಧು, ಇತಿಹಾಸವ ಆಳಲು ಅಣಿಯಾಗುತ್ತಿದೆ ಬಹುಜನ ಸಮಾಜ ತನ್ನ ದೇಶವ. ಆಳಲು ಅಣಿಯಾಗುತ್ತಿದೆ ಬಹುಜನ ಸಮಾಜ ತನ್ನ ದೇಶವ. ಕಾನ್ಶಿರಾಮ್ಜಿಗೆ ಜಯವಾಗಲಿ,
ಜಯವಾಗಲಿ, ಜಯವಾಗಲಿ.
ಕಾನೂನಂತೆ ಕಾನೂನು,
ಅವರಪ್ಪಂದಂತೆ ಕಾನೂನು,
ಸರ್ಕಾರಂತೆ ಸರ್ಕಾರ,
ಅವರಪ್ಪಂದಂತೆ ಸರ್ಕಾರ,
ಸರ್ಕಾರಂತೆ ಸರ್ಕಾರ,
ಅವರಪ್ಪಂದಂತೆ ಸರ್ಕಾರ.
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನ ಪಡೆಯುತ್ತೇವೆ,
ರಕ್ತವನ್ನು ಚೆಲ್ಲುತ್ತೇವೆ,
ನ್ಯಾಯವನ್ನ ಪಡೆಯುತ್ತೇವೆ.
ಬೇಕೇ ಬೇಕು,
ಪಂಚಾಯತಿ ಬೇಕು,
ಬೇಕೇ ಬೇಕು, ದಲಿತ ನಿರತ ದಲಿತರನ್ನು ಕಡೆಗಣಿಸುತ್ತಿರುವ ಇಒಗೆ ಹೇಳಿ ಧಿಕ್ಕಾರ. ಧರಣಿ ನಿರತ ಮುಖಂಡರನ್ನು ಕಡೆಗಣಿಸುತ್ತಿರುವ ತಾಲೂಕಾಡಳಿತಕ್ಕೆ ಹೇಳಿ ಧಿಕ್ಕಾರ. ಗ್ರಾಮ ಪಂಚಾಯಿತಿಯನ್ನು ಬದಲಾಯಿಸದೇ ಇರತಕ್ಕಂಥ ಜಿಲ್ಲಾಡಳಿತಕ್ಕೆ ಹೇಳಿ ಧಿಕ್ಕಾರ.
ಅಂಬೇಡ್ಕರ್ಜಿಗೆ, ದಲಿತ ಸಂಘರ್ಷ ಸಮಿತಿ ಸಂಯೋಜಕದ ಹೋರಾಟಕ್ಕೆ, ಪ್ರಗತಿಪ ಪ್ರಗತಿಪರ ಸಂಘಟನೆಗಳ ಹೋರಾಟಕ್ಕೆ. ಬಂಧುಗಳೇ, ಏನಿವತ್ತು ಮ್ಯಾನವರ್ ಕಾಂಶಿರಾಮ್ಜಿರವರ ತೊಂಬತ್ತ ಒಂದನೇ ಜನ್ಮದಿನದ ಶುಭಾಶಯಗಳನ್ನ ಇಡೀ ಚಳುವಳಿಯಲ್ಲಿ ಬೆಳೆದು ಬಂದಿರತಕ್ಕಂಥ ನಾಡಿನ ಸಮಸ್ತ ಜನರಿಗೆ ಹಾಗೂ ಮುದಿಗೆರೆ ಗ್ರಾಮ ಪಂಚಾಯಿತಿಯ ಒಂದು ಸ್ಥಳಾಂತರಕ್ಕಾಗಿ ನಿರಂತರ ಪ್ರತಿಭಟನೆ ಮಾಡ್ತಾ ಇಲ್ಲಿ ತಾಲೂಕು ಪಂಚಾಯಿತಿ ಆವರಣದಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆರನೇ ದಿನದ ಧರಣಿಯಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಅಭಿಮಾನಿ ಬಂಧುಗಳು ಹಾಗೂ ಬಹುಜನ ಬಂಧುಗಳು ಹಾಗೂ ಹೆಚ್ಚಿನದಾಗಿ ಹೆಣ್ಣು ಮಕ್ಕಳಿಗೆ ಶುಭಾಶಯವನ್ನು ಹೇಳ್ತಾ, ಏನಿವತ್ತು ಆರು ದಿವಸದಿಂದ ನಡೆದು ಬಂದಿರತಕ್ಕಂಥ ಒಂದು ಹೋರಾಟದ ಒಂದು ಹಾದಿ ಯಾವ್ಯಾವ ರೀತಿ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದೆ ಅನ್ನೋದು ಮಾಧ್ಯಮ ಮಿತ್ರರು ಗಮನಿಸಿದ್ದೀರಿ. ನಮಗೇನು ಇಡೀ ಪಂಚಾಯತ್ ರಾಜ್ ಆಕ್ಟ್ ಬಂದಾಗಿನಿಂದ ತೊಂಬತ್ತ್ ಮೂರರಿಂದ ತೊಂಬತ್ತೈದರಲ್ಲಿ ಏನು ಒಂದು ಆದೇಶ ಏನಿದೆ, ಆದೇಶದ ಕಾಪಿಯಂತೆ ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ಮುದಿಗೆರೆ ಗ್ರಾಮಕ್ಕೆ ವರ್ಗಾಯಿಸಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟದಲ್ಲಿ ಬಹಳ ಮುಖ್ಯವಾಗಿ ತಾಲೂಕಾಡಳಿತ ಗಮನ ಹರಿಸಬೇಕಾಗಿದೆ. ತಾಲೂಕಾ ಆಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಹೋರಾಟವನ್ನ ನಿರ್ಲಕ್ಷ್ಯ ಮಾಡಿದ್ದೀರಿ ಅಂತಂದ್ರೆ ನಿಮ್ಮ ಒಂದು ಮನೆ ಬಾಗಿಲುಗಳಿಗೆ ಮುತ್ತಿಗೆ ಹಾಕುವಂತ ಒಂದು ವ್ಯವಸ್ಥೆ ಕೂಡ ನಿರ್ಮಾಣ ಆಗ್ತದೆ ಅನ್ನೋದನ್ನ ತಾಲೂಕಾಡಳಿತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನಿವತ್ತು ಸರಣಿ ಧರಣಿಯನ್ನ ಇವತ್ತಿಂದ ನಾವು ಪ್ರಾರಂಭ ಮಾಡ್ಕೊಂಡಿದ್ದೀವಿ. ಸರಣಿ ಧರಣಿ ಮುಖಾಂತರ ಅರಬೆತ್ತಲೆ ಮೆರವಣಿಗೆ ಇರ್ತದೆ, ಪೊಂಜಿನ ಮೆರವಣಿಗೆ ಇರ್ತದೆ, ಶಾಸಕರ ಕಚೇರಿ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಇರ್ತದೆ, ತಾಲೂಕಾ ದಂಡಾಧಿಕಾರಿಗಳ ಗೃಹ ಮುಂದ್ಗಡೆ ಪ್ರತಿಭಟನೆ ಇರ್ತದೆ, ಕೊನೆಗೆ ಮುಳಬಾಗಲ್ ತಾಲೂಕು ಬಂದನ್ನ ಘೋಷಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಅದಕ್ಕೆ ಎಡಮಾಡ್ಕೊಡದೆ ಅತಿ ಬೇಗ ತಾಲೂಕಾಡಳಿತ ಮತ್ತು ಜನಪ್ರಿಯ ಶಾಸಕರು ಈ ತಾಲೂಕಿನ ಮೊದಲನೇ ಪ್ರಜೆ ಅನ್ಸ್ಕೊಂಡಿದ್ದೀರಿ. ತಾವು ಏನ್ ಮಾಡ್ತೀರೋ, ಯಾವ ರೀತಿ ಡಿಸ್ಕಷನ್ ಮಾಡ್ತೀರೋ ನಮ್ಗೆ ಗೊತ್ತಿಲ್ಲ. ಸಂಬಂಧಪಡ್ತಕ್ಕಂಥ ಮುದಿಗೆರೆ ಗ್ರಾಮ ಪಂಚಾಯತಿಯನ್ನ ಮುದಿಗೆರೆ ಗ್ರಾಮಕ್ಕೆ ವರ್ಗಾಯಿಸಬೇಕು. ವರ್ಗಾಯಿಸಲಿಲ್ಲ ಅಂದಿದ್ದ ಪಕ್ಷದಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನ ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಆಗುವಗಳಿಗೆ ನೇರವಾಗಿ ತಾಲೂಕಾಡಳಿತ ಮತ್ತು ಶಾಸಕರನ್ನೇ ನೇರ ಹೊಣೆಗಾರರಾಗಿರ್ತಾರೆ ಅಂತ ಕೂಡ ಈ ಸಂದರ್ಭದಲ್ಲಿ ಪ್ರತಿಭಟನೆ ಮುಖಾಂತರ ನಾವು ತಿಳಿ ಹೇಳ್ತಾ ಇದ್ದೀವಿ. ಇದನ್ನ ಗಮನ ಹರಿಸಿ ಸಂಬಂಧಪಡ್ತಕ್ಕಂಥ ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ಕೂರಿಸ್ಕೊಂಡು ನಮಗೆ ಆದಷ್ಟು ಬೇಗ ಈ ಒಂದು ಮುದಿಗೆರೆ ಗ್ರಾಮ ಪಂಚಾಯಿತಿಯನ್ನ ವರ್ಗಾಯಿಸ್ಕೊಡ್ಬೇಕು. ವರ್ಗಾಯಿಸ್ಕೊಡ್ಲಿಲ್ಲ ಅಂತಂದಿದ್ದ ಪಕ್ಷದಲ್ಲಿ ಏನು ಈ ಎಲ್ಲಾ ಒಂದು ಹೋರಾಟಗಳು ಅತಿ ವೇಗವಾಗಿ ಹೋಗ್ತವೆ. ನಾಳೆ ಇದು ಸದನದಲ್ಲಿ ಒಂದು ಎಚ್ಚರಿಕೆ ಗಂಟೆ ಅಂತ ಕೂಡ ಈ ಸಂದರ್ಭದಲ್ಲಿ ನಾವು ಎಚ್ಚರಿಸ್ತಾ ಇದ್ದೀವಿ. ಸದನದಲ್ಲಿ ಮುಳಬಾಗಿಲು ತಾಲೂಕಲ್ಲಿ ಹಿಂಗಾಗ್ತಾ ಇದೆ ಅಂತೇಳಿ ಸದನದಲ್ಲಿ ಪ್ರಶ್ನೆ ಆಯ್ತು ಅಂತಂದ್ರೆ ನಮ್ಮ ತಾಲೂಕಿನ ಘನತೆ ಹೋಗೋದು. ಆ ಘನತೆಯನ್ನ ಕಾಪಾಡ್ಕೊಬೇಕು ಅಂತಂದ್ರೆ ಆದಷ್ಟು ಬೇಗ ನೀವು ಇದಕ್ಕೆ ನಾಂದಿ ಆಡ್ಬೇಕಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಮಾನ್ಯವರ್ ಕಾನ್ಶಿ ರಾಮ್ಜಿಯವರ ಜನ್ಮದಿನದ ಶುಭಾಶಯಗಳನ್ನ ಎಲ್ರಿಗೂ ತಿಳಿಸ್ತಾ, ಇವತ್ತೇನು ಮುದಿಗೆರೆ ಗ್ರಾಮದಲ್ಲಿ ಮುದಿಗೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯವನ್ನು ತೆರೀಬೇಕು, ಮೂವತ್ತೆರಡು ವರ್ಷಗಳಿಂದ ಅವ್ರಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಕೊಡ್ಬೇಕು, ಅವ್ರಿಗೆ ಮಾಡಿರ್ತಕ್ಕಂಥ ವಂಚನೆಯನ್ನ ಸರಿಪಡಿಸ್ಕೊಡ್ಬೇಕು, ಅವರ ಹಕ್ಕನ್ನ ಅವರಿಗೆ ಬಿಟ್ಟುಕೊಡ್ಬೇಕು ಅಂತ ನಾವು ದಲಿತ ಸಂಘರ್ಷ ಸಮಿತಿ ಮತ್ತು ಇತರೆ ನಮ್ಮೆಲ್ಲ ಒಡನಾಡಿ ಸಂಘಟನೆಗಳೊಟ್ಟಿಗೆ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ಆರನೇ ದಿವಸದ ಪ್ರತಿಭಟನೆ ಇವತ್ತು. ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಶಾಸಕರಾಗಿರ್ಬೋದು, ತಾಲೂಕಿನ ದಂಡಾಧಿಕಾರಿಗಳಾಗಿರ್ಬೋದು ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಲ್ಲೂ ಕೂಡ ನಾವು ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಗ್ರಾಮ ಪಂಚಾಯಿತಿ ಹೆಸರೊಂದು, ಆಡಳಿತ ನಡೆಸ್ತಾ ಇರ್ತಕ್ಕಂಥ ಕೇಂದ್ರ ಒಂದು. ಇದು ಮೂವತ್ತೆರಡು ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದೀರಿ. ನಾವು ಈ ಸಂದರ್ಭದಲ್ಲಿ ಅವರಿಗೆ ಕಿವಿ ಮಾತನ್ನು ಕೂಡ ಹೇಳಿದ್ದೀವಿ. ಅಲ್ಲಿ ಕಟ್ಟಡ ಚೆನ್ನಾಗಿಲ್ಲ, ಬಿದ್ದೋಗ್ತಕ್ಕಂಥ ಪರಿಸ್ಥಿತಿ ಇದೆ. ತಾತ್ಕಾಲಿಕವಾಗಿ ಇವತ್ತು ಮುದಿಗೆರೆಯಲ್ಲಿ ವಿಶಾಲವಾದ ಅಂಬೇಡ್ಕರ್ ಭವನ ಇದೆ. ಆ ಅಂಬೇಡ್ಕರ್ ಭವನಕ್ಕೆ ತಾತ್ಕಾಲಿಕವಾಗಿ ಕಟ್ಟ ಕಟ್ಟಡವನ್ನು ವರ್ಗಾವಣೆ ಮಾಡಿಕೊಡಿ. ನಂತರ ನಂತರ ಎಲ್ಲಿ ನೀವು ಕಟ್ಟಡ ಕಟ್ತೀರೋ ಅಲ್ಲಿಗೆ ಪಂಚಾಯತಿ ಆಫೀಸನ್ನು ಶಿಫ್ಟ್ ಮಾಡಬಹುದು. ಇದೆಲ್ಲ ಸಾರ್ವಜನಿಕರು ಕೂಡ ಅನುಕೂಲ ಆಗ್ತದೆ. ಅಲ್ಲಿ ಒಂದು ಸಣ್ಣ ಸಭೆ ಮಾಡೋಕ್ಕಾಗಲ್ಲ, ಒಂದು ಸಮಾರಂಭ ಮಾಡೋಕ್ಕಾಗಲ್ಲ ಅಂತ ಒಂದು ಪಾಳು ಬಿದ್ದ ಒಂದು ಇದರಲ್ಲಿ ನೀವು ಕಚೇರಿಯನ್ನ ನಡೆಸ್ತಾ ಇದ್ದೀರಿ ಅಂತ ನಾವೆಲ್ಲರಿಗೂ ಮನವರಿಕೆ ಮಾಡ್ಕೊಟ್ಟಿದ್ದೀರಿ. ಬಟ್ ಯಾರು ಅದನ್ನ ಇಡ್ಸ್ಕೊಳ್ತಾ ಇಲ್ಲ. ಈಗ ನಾವು ಈ ಒಂದು ಹೋರಾಟದ ಮುಖಾಂತರ ಇವತ್ತು ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀರಿ. ಈ ಮೂವತ್ತೆರಡು ವರ್ಷಗಳಿಂದ ಅದು ಯಾರ್ಯಾರು ಅಧಿಕಾರಿಗಳಲ್ಲಿ ಕೆಲಸ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ. ಇವತ್ತು ಇ ಒ ಸರ್ವೇಶ್ ಅವರ ಆದಿಯಾಗಿ, ಅಲ್ಲಿರ್ತಕ್ಕಂಥ ಪಿ ಡಿ ಒ ಇವತ್ತು ಯಾರಿದ್ದಾರೆ ಅವರ ಆದಿಯಾಗಿ, ಈ ತೊಂಬತ್ತ ಐದನೇ ಸಾಲಿನಿಂದ ಇಲ್ಲಿವರೆಗೂ ಯಾರ್ಯಾರು ಅಲ್ಲಿ ಕೆಲಸ ಮಾಡಿದ್ದಾರೆ, ಈ ಒಂದು ಮುದಿಗೆರೆ ಹೆಸರನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಯಾರು ಮದುವೆಗಡ್ಡೂರಿನಲ್ಲಿ ಪಂಚಾಯತಿ ಆಫೀಸ್ ನಡೆಸಿದ್ದಾರೆ ಅವರ ಮೇಲೆಲ್ಲ ಕೂಡ ನಾವು ಇವತ್ತು ದಲಿತರ ದೌರ್ಜನ್ಯ ತಡೆ ಕಾಯ್ದೆ ರೀತಿಯ ಒಂದು ಮೊಕದ್ದಮೆಯನ್ನು ದಾಖಲು ಮಾಡಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ನಾನು ಇವತ್ತೆಲ್ಲ ಪತ್ರಿಕಾ ಮಾಧ್ಯಮ ಮತ್ತು ವರದಿಗಾರರು ಈ ಮುಳಬಾಗಲ್ ತಾಲೂಕಿನಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ನಾನು ಎಲ್ಲರಲ್ಲೂ ಕೂಡ ಪ್ರಶ್ನೆ ಮಾಡ್ತೀನಿ. ಇವತ್ತು ಇವತ್ತು ಇಲ್ಲಿ ಸುಮಾರು ಆರು ದಿನಗಳಿಂದ ಬಡವರು ದಲಿತರು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅತಿ ಮುಖ್ಯವಾದ ಒಂದು ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಯಾವೊಬ್ಬ ಪತ್ರಿಕಾ ವರದಿಗಾರರು ಕೂಡ ಈ ಒಂದು ನ್ಯೂಸ್ ಅನ್ನ ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡ್ಲಿಕ್ಕೆ ಯಾಕೆ ಹಿಂಜರಿತಾ ಇದ್ದೀರಾ ನೀವು? ಇದು ಜಿಲ್ಲೆ ಮತ್ತು ರಾಜ್ಯ ನೋಡ್ತಕ್ಕಂಥ ಸುದ್ದಿ ಮಾಡ್ಬೇಕಾದಂತ ಜವಾಬ್ದಾರಿ ಇರ್ತಕ್ಕಂಥ ನೀವು ಇವತ್ತು ಬಡವರಿಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ತಾವು ಕೂಡ ಪತ್ರಿಕಾ ಧರ್ಮವನ್ನ ಯಾಕೆ ಇಲ್ಲಿ ನಾವು ತಾವು ಎತ್ತಿ ಹಿಡಿತಾ ಇಲ್ಲ? ಇವತ್ತು ಮುಳಬಾಗಲ್ ತಾಲೂಕಿನ ಎಲ್ಲ ಪತ್ರಕರ್ತರಲ್ಲಿ ನಾನು ಪ್ರಶ್ನೆ ಮಾಡ್ತೀನಿ. ಇವತ್ತು ಈ ಹೋರಾಟ ಇಷ್ಟೊಂದು ಆ ತೀವ್ರ ರೀತಿಯಲ್ಲಿ ನಡೀತಾ ಇದೆ. ಇವತ್ತು ಇವತ್ತು ಈ ಹೋರಾಟವನ್ನ ಅಧಿಕಾರಿಗಳ ಮೇಲಾಧಿಕಾರಿಗಳ ಗಮನಕ್ಕೆ ತರ್ತಕ್ಕಂಥ ಜವಾಬ್ದಾರಿ ತಾವು ಮಾಡ್ಬೇಕಾಗಿತ್ತು. ನಮ್ಮ ಪತ್ರಿಕಾ ಧರ್ಮವನ್ನು ಉಳಿಸ್ಕೊಳ್ಬೇಕಾಗಿತ್ತು ನೀವು. ಆದ್ರೆ ಯಾಕೋ ತಾವು ಯಾರಿಗೋ ಆ ಹಂಚ್ಕೊಂಡೋ ಅಥವಾ ಇನ್ನೇನೋ ಇದಕ್ಕೋ ತಾವು ಯಾಕೆ ನೀವು ಸುದ್ದಿಗಳನ್ನ ಮಾಡ್ತಾ ಇಲ್ಲ ಅಂತ ಇವತ್ತು ಸಂದರ್ಭದಲ್ಲಿ ನಾನು ನೇರವಾಗಿ ಪತ್ರಕರ್ತರಿಗೆ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇನ್ನೊಂದು ವಿಚಾರ, ನಮ್ಮ ಹೋರಾಟ ಅಂತೂ ಕೂಡ ಅದು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲೋದಿಲ್ಲ. ನಾನೆಲ್ಲ ಪತ್ರಿಕಾ ಬಂದೆ ಮತ್ತೊಂದ್ಸಲಿ ನಾವು ಮನವಿ ಮಾಡ್ತೀನಿ, ನಿಜವಾಗ್ಲೂ ನಿಜವಾದ ಹೋರಾಟಕ್ಕೆ ತಾವು ಬೆಂಬಲ ಇರಬೇಕು, ತಾವು ಪತ್ರಿಕಾ ಧರ್ಮವನ್ನ ಉಳಿಸ್ಕೊಳ್ಬೇಕು ಮತ್ತು ಹೋರಾಟಕ್ಕೆ ತಾವು ಶಕ್ತಿ ತುಂಬಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್.